ನಮಸ್ಕಾರ. ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳಿಗೆ ಸ್ವಂತ ತಂದೆ ತಾಯಿಯಿಂದನೇ ಮಹಾಮೋಸ ಆಗುತ್ತೆ ಖಂಡಿತವಾಗ್ಲು. ಯಾವ್ಯಾವ ರಾಶಿ ನಕ್ಷತ್ರದ ಮಕ್ಕಳು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಸ್ವಂತ ತಂದೆ ತಾಯಿಗಳಿಂದನೇ ಮಕ್ಕಳಿಗೆ ಮಹಾಮೋಸ ಆಗುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳಿಗೆ ದುಡ್ಡಿನ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಆಸ್ತಿಗಳ ವಿಚಾರದಲ್ಲಿರ್ಬೋದು, ವಿದ್ಯಾಭ್ಯಾಸ ಓದಿಸೋ ವಿಚಾರದಲ್ಲಿ ಇರ್ಬೋದು, ಮದುವೆ ವಿಚಾರಗಳಲ್ಲಿ ಇರ್ಬೋದು, ಪ್ರೀತಿ ತೋರಿಸೋ ವಿಚಾರದಲ್ಲೇ ಇರ್ಬೋದು, ಒಂದಕ್ಕಂತ ಅಲ್ಲ, ಎರಡಕ್ಕಂತಲ್ಲ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು ನೀವಾಗಿದ್ದರೆ ಖಂಡಿತವಾಗ್ಲೂ ಸ್ವಂತ ತಂದೆ ತಾಯಿಯಿಂದನೇ ಮಹಾಮೋಸ ಆಗುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳಿಗೆ ಖಂಡಿತವಾಗ್ಲೂ. ಯಾವ್ಯಾವ ರಾಶಿ ನಕ್ಷತ್ರದ ಮಕ್ಕಳು ಅಂತಂದರೆ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರದ ಮಕ್ಕಳು ನೀವಾಗಿದ್ದರೆ ಖಂಡಿತವಾಗ್ಲೂ ಇಡೀ ಜಗತ್ತಿನಲ್ಲೇ, ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ 100ಕ್ಕೆ 5%ಇಂದ 10%, 100ಕ್ಕೆ 5%ಇಂದ 10% of the peoples, especially ಈ ರಾಶಿ ನಕ್ಷತ್ರದ ಮಕ್ಕಳು ನೀವಾಗಿದ್ದರೆ ಖಂಡಿತವಾಗ್ಲೂ ತಂದೆ ತಾಯಿಯಿಂದ ಮಹಾಮೋಸಗಳು ನಡೆದಿರುತ್ತೆ ನಿಮಗೆ ನಿಮ್ಮ ಜೀವನದಲ್ಲಿ. ಎಲ್ರಿಗೂ ಅಲ್ಲ ಹೇಳ್ತಾ ಇರೋದು, 100 ಜನದಲ್ಲಿ 5 to 10% of the peoples, especially ಈ ರಾಶಿ ನಕ್ಷತ್ರದ ಮಕ್ಕಳಾಗಿದ್ದರೆ ಸ್ವಂತ ತಂದೆ ತಾಯಿಯಿಂದನೇ ಆಸ್ತಿಗಳು ಸಿಕ್ಕಿರಲ್ಲ, ಪ್ರೀತಿ ವಿಶ್ವಾಸಗಳು ಸಿಕ್ಕಿರಲ್ಲ, ಸರಿಯಾಗಿ ನೋಡ್ಕೊಂಡಿರಲ್ಲ. ದುಡ್ಡಿನ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ಪ್ರೀತಿ ವಿಶ್ವಾಸದ ವಿಚಾರದಲ್ಲಿ ಇರ್ಬೋದು, ಓದ್ಸೋ ವಿಚಾರದಲ್ಲಿ ಇರ್ಬೋದು, ಒಂದು ಪ್ರೀತಿ ವಾತ್ಸಲ್ಯ ಮಮತೆ ಇರ್ಬೋದು. ಇನ್ನೊಂದು ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಈ ರಾಶಿ ನಕ್ಷತ್ರದ ಮಕ್ಕಳು ನೀವಾಗಿದ್ದರೆ 100ಕ್ಕೆ 5 to 10% of the peoples ಈ ರಾಶಿ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತೀರೋ ಖಂಡಿತವಾಗ್ಲೂ ಸ್ವಂತ ತಂದೆ ತಾಯಿಯಿಂದನೇ ಮಹಾ ಮೋಸ ಆಗುವ ಲಕ್ಷಣಗಳಿರುತ್ತೆ. ಇದು ನಂದೇ ಆದ ಅನುಭವದ ಮೇಲೆ ವಿಡಿಯೋ ಮಾಡ್ತಾ ಇರೋದು. ಸಾಕಷ್ಟು ನೋಡಿ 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 ಜಾತಕಗಳ ಅರ್ಥ ಆಯ್ತಾ? ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ, ಮಾರ್ಗದರ್ಶನ ಮಾಡೋರಷ್ಟೇ. ಸಾಕಷ್ಟು ಲಕ್ಷಗಟ್ಟಲೆ ಜಾತಕಗಳು ನೋಡಿ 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 ಈಗ ಡೈರೆಕ್ಟಾಗಿ ಕನ್ಕ್ಲೂಷನ್ನಿಗೆ ಬಂದು ನಿಮಗೆ ಹೇಳ್ತಾ ಇರೋದು. ಈ ರೀತಿ ಮೋಸ ಆಗಿದ್ದರೆ ಖಂಡಿತವಾಗ್ಲೂ ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.